ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಂಥವರು ದಯಮಾಡಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಎಂದಿನ ಹಾಗೆ ಈ ದಿನ ಕೂಡ ಒಂದು ಅತ್ಯಂತ ಉಪಯುಕ್ತವಾದಂತಹ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. 8 ಮತ್ತು 12ನೇ ಮನೆಗಳು ಅಂತಂದರೆ ಪ್ರತಿಯೊಬ್ಬರಿಗೂ ಕಿರಿಕಿರಿಯನ್ನು ಉಂಟು ಮಾಡುವಂತಹ ಮನೆಗಳು. ಆ ಮನೆಯಲ್ಲಿ ಯಾವುದಾದ್ರೂ ಗ್ರಹಗಳು ಕೂತಿದ್ರೆ ಅಂತೂ ಸಿಕ್ಕಾಪಟ್ಟೆ ಸಮಸ್ಯೆಗಳು ಉದ್ಭವ ಆಗುತ್ತವೆ. ನೆಮ್ಮದಿ ಅನ್ನೋದು ಇರೋದಿಲ್ಲ. ಪರಾಶರದಲ್ಲಿ ಆಗಲಿ ಅಥವಾ ಭೃಗುನಂದಿನಾಡಿಯಲ್ಲಾಗಲಿ, ಜೈಮಿನಿಯಲ್ಲಾಗಲಿ, KP Krishnamurthy ಪದ್ಧತಿಯಲ್ಲಾಗಲಿ, ಯಾವುದೇ ಜ್ಯೋತಿಷ್ಯದಲ್ಲೂ ಕೂಡ ಈ 8 ಮತ್ತು 12ನೇ ಮನೆಗಳು ಅತ್ಯಂತ ದುಷ್ಟ ಪರಿಣಾಮವನ್ನು, ಪ್ರಭಾವವನ್ನು ಬೀರ್ತಾ ಇರ್ತವೆ. ಹೀಗಿದ್ದಾಗ ಈ 8 ಮತ್ತು 12ರ ಮನೆಗಳು, ಭಾವಗಳು ಯಾವಾಗ ಉಪಯುಕ್ತವಾದಂತಹ ಶುಭ ಫಲಗಳನ್ನು ನೀಡಬಹುದು ಅಂಥೇಳಿ ಚಿಂತೆ ಮಾಡಿದಾಗ ಸಾಮಾನ್ಯವಾಗಿ ಸಾಧಾರಣವಾಗಿ ಸಾಧ್ಯ ಇಲ್ಲ. ಎಲ್ಲ ಜ್ಯೋತಿಷ್ಯದಲ್ಲೂ ಕೂಡ ಪರಾಶರ ಆಗಲಿ, ಭೃಗು ಆಗಲಿ, ಹೀಗೆ ಎಲ್ಲ ಇದರಲ್ಲೂ ಜಾತಕದ ಗ್ರಹಗಳಿಗೆ ಜಾತಕದ ಸ್ಥಾನ, ದೃಷ್ಟಿ, ಯೋಗ, ದೋಷ ಇವುಗಳನ್ನೇ ಹೆಚ್ಚಾಗಿ ಅವಲಂಬಿಸಿರ್ತಾರೆ. ಅದಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿರ್ತಾರೆ. ಆದರೆ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಇವುಗಳಿಗೆ ಹೆಚ್ಚಿನ ಮಹತ್ವ ಇಲ್ಲ. ಅದರ ಕಡೆಗೆ ಗಮನವನ್ನೂ ಹರಿಸುವುದಿಲ್ಲ. ಕೇವಲ ಗ್ರಹಗಳು ಕುಳಿತ ಭಾವದ ಮೇಲೆಯೇ ಎಲ್ಲ ಪರಿಣಾಮಗಳನ್ನು ಗ್ರಹಗಳು ನೀಡುತ್ತವೆ. ಇಲ್ಲಿ ಗಮನಿಸುವಂಥದ್ದು ಒಂದು ಗ್ರಹ, ಅದು ಕೂತಿರುವ ರಾಶಿ ಮತ್ತು ಆ ಗ್ರಹದ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ, ಹೀಗೆ ಈ ಗ್ರಹಗಳ ಮುಖಾಂತರವೇ ಭವಿಷ್ಯವನ್ನು ನುಡಿಯಲಾಗುತ್ತೆ. ನಿಮಗೆ 8 ಮತ್ತು 12ನೇ ಭಾವಗಳಲ್ಲಿಯೂ ಕೂಡ ರಾಜಯೋಗ ಇದೆ ಅಂದರೆ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಲ್ವೇ? ಈ ದಿನ ನಾನು ಆ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.
8, 12ರ ಭಾವಗಳಲ್ಲಿ ಕೂಡ ಅತ್ಯಂತ ಶುಭದಾಯಕವಾದಂತಹ ರಾಜಯೋಗಗಳು ಕಂಡುಬರುತ್ತೆ. ಅದನ್ನು ಗುರುತಿಸಬೇಕಷ್ಟೇ ನಾವು. ಕುಂಡಲಿಯಲ್ಲಿ ಲಗ್ನ ಭಾವ ಯಾವುದಿರುತ್ತೋ ಅದು ಒಂದನೇ ಭಾವ. ಅಲ್ಲಿಂದ ಎಣಿಸಿದಾಗ 8 ಮತ್ತು 12ನೇ ಮನೆಗಳು, ಅವುಗಳನ್ನು 8, 12 ಅಂಥೇಳಿ ಕರಿತೇವೆ. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಅಂದರೆ KP ಪದ್ಧತಿಯಲ್ಲಿ ಈ ಮನೆಗಳು ಶುಭ ಫಲವನ್ನು ಹೇಗೆ ಕೊಡುತ್ತವೆ ಅಂಥೇಳಿ ನಾವು ನೋಡಿದಾಗ, ಅದಕ್ಕೆ ನೋಡಬೇಕಾದ್ರೆ ನಾವು ಮೊದಲು ನಕ್ಷತ್ರ, ಗ್ರಹ ಇರುವ ರಾಶಿ, ಗ್ರಹದ ನಕ್ಷತ್ರ, ಗ್ರಹದ ಉಪನಕ್ಷತ್ರ ಮತ್ತು ಗ್ರಹದ ಉಪ ಉಪನಕ್ಷತ್ರ ಇವುಗಳನ್ನು ನೋಡುವ ಅಭ್ಯಾಸವನ್ನು ಮಾಡ್ಕೋಬೇಕು. ಜ್ಯೋತಿಷದಲ್ಲಿ ಒಟ್ಟು 12 ಮನೆಗಳಿದ್ದಾವೆ, 12 ಮನೆಗಳಿವೆ. 12 ಮನೆಗಳನ್ನು 12 ಭಾವಗಳು ಅಂತೇಳಿ ಅರ್ಥ ಮಾಡ್ಕೊಳ್ಳಿ. 1, 2, 3, 4 ಹೀಗೆ 12 ಭಾವಗಳು. ಅದರಲ್ಲಿ ಮೊದಲು ರಾಶಿ, ರಾಶಿ ಅಧಿಪತಿ, ಆನಂತರ ನಕ್ಷತ್ರಾಧಿಪತಿ, ಆಮೇಲೆ ಉಪನಕ್ಷತ್ರಾಧಿಪತಿ, ನಂತರ ಉಪ ಉಪನಕ್ಷತ್ರಾಧಿಪತಿ. ಹೀಗೆ ಪ್ರತಿ ಭಾವಕ್ಕೂ ಈ ರೀತಿಯಲ್ಲಿ ಬರ್ತಾ ಹೋಗುತ್ತೆ. ಇದನ್ನು ನೀವು ಮೊದಲು ಈ ಹಿಂದೆ ಕೂಡ ನಾನು ಇದು ಹೇಗೆ ಬರುತ್ತೆ, ಯಾವ ರೀತಿ ಬರುತ್ತೆ ಅಂತೇಳಿ ನಾನು ತೋರಿಸಿದ್ದೇನೆ. ಅದನ್ನು ನೀವು ಆ ಹಿಂದಿನ ಎಪಿಸೋಡ್ಗೆ ಹೋಗಿ ನೀವು ನೋಡಿದರೆ ಅದರಲ್ಲಿ ಗೊತ್ತಾಗುತ್ತೆ. ಇದನ್ನು ನಾನು ಈಗ ಸದ್ಯ ಕಳಿಸ್ತೇನೆ. ರಾಜಯೋಗ ಅಂತ ಹೇಳಿದೆ. ಹೇಗೆ ರಾಜಯೋಗ ಆಗುತ್ತೆ ಅಂತಂದರೆ, 8 ಮತ್ತು 12ನೇ ಭಾವದ ಉಪನಕ್ಷತ್ರಾಧಿಪತಿ ಎರಡು ಕಂಡೀಷನ್ನಲ್ಲಿ ಈ ಯೋಗ ಉದ್ಭವಿಸುತ್ತೆ. ವಕ್ರನಾಗಿದ್ದರೆ, ಇಲ್ಲಿ 8, 12ರ ಅಧಿಪತಿ ಅಂತ ತೆಗೆದುಕೋಬಾರ್ದು. 8, 12ನೇ ಭಾವದಲ್ಲಿರುವ ಉಪನಕ್ಷತ್ರಾಧಿಪತಿ ವಕ್ರನಾಗಿದ್ದಲ್ಲಿ ಮತ್ತು ಶುಭ ಗ್ರಹಗಳ ಸಹವಾಸದಲ್ಲಿ ಅಥವಾ ಅವರ ಆ ಶುಭ ಸಂಖ್ಯೆಗಳನ್ನು ಸೂಚಿಸುತ್ತಿದ್ದರೆ, ಶುಭ ಭಾವಗಳನ್ನು ಸೂಚಿಸುತ್ತಿದ್ದಲ್ಲಿ ಅದೊಂದು ಅತ್ಯಂತ ಶುಭ ಯೋಗ ಎನಿಸ್ಕೊಳ್ತದೆ. KP ಪದ್ಧತಿಯಲ್ಲಿ ಮಾತ್ರವೇ 8 ಮತ್ತು 12ನೇ ಭಾವದ ಉಪನಕ್ಷತ್ರಾಧಿಪತಿ ಶುಭ ಭಾವಗಳನ್ನು ಏನಾದರೂ ತೋರಿಸ್ತಾ ಇದ್ದರೆ ಅಥವಾ ಆ ಅಧಿಪತಿಗಳು ವಕ್ರರಾಗಿದ್ದಲ್ಲಿ ಆ ವ್ಯಕ್ತಿಗೆ ಅತ್ಯಂತ ಶುಭ ಫಲಗಳು ನಿಸ್ಸಂಶಯವಾಗಿ ಸಿಕ್ಕೇ ಸಿಗುತ್ತವೆ. ಆತ ಬಡವನಾಗಿದ್ದಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತನೂ ಆಗಬಹುದು, ತೀರಾ ಅತ್ಯಂತ ದಡ್ಡನಾಗಿದ್ದಲ್ಲಿ ಭಾರೀ ಮೇಧಾವಿಯೂ ಆಗಬಹುದು. ಅಂದರೆ ವಿಪರೀತ ರಾಜಯೋಗ ಯಾವ ರೀತಿ ಕೆಲಸ ಮಾಡುತ್ತದೆಯೋ ಅದೇ ರೀತಿಯಲ್ಲಿ ಈ ರೀತಿ ಗ್ರಹಗಳು ಇದ್ದಾಗೂ ಕೂಡ ಕೆಲಸ ಮಾಡುತ್ತೆ. ಕೇವಲ 8, 12ರಲ್ಲಿ ನಮಗೆ ಗ್ರಹಗಳಿವೆ, ಕೆಟ್ಟು ಹೋಗುತ್ತೆ ಅಂತ ಹೇಳಿ ನೀವು ತಪ್ಪಾಗಿ ಭಾವಿಸಿ ಬರೀ ಅದರ ಕಡೆನೇ ಚಿಂತೆ ಮಾಡೋದು ಬೇಡ. ನಿಮ್ಮ 12 ಭಾವಗಳ ಎಲ್ಲ ಪಟ್ಟಿಗಳನ್ನು ತೆಗೀರಿ. ಅದರಲ್ಲಿ 8 ಮತ್ತು 12ನೇ ಭಾವದ ಉಪನಕ್ಷತ್ರಾಧಿಪತಿ ಶುಭ ಭಾವಗಳನ್ನು ಸೂಚಿಸಿದಾಗ ಅದು ಶುಭವಾದಂತಹ ಯೋಗವನ್ನು ನೀಡುತ್ತದೆ. ಇಲ್ಲಿ ಶುಭ ಭಾವಗಳು ಅಂತಂದರೆ ಯಾವುದು ಅಂತ ಅಂದರೆ 8, 12 ಅಶುಭ ಭಾವಗಳು, 1, 5, 6 ಮಧ್ಯಮ ಭಾವಗಳು, ಉಳಿದವು ಎಲ್ಲವೂ ಶುಭ ಭಾವಗಳು ಅನಿಸ್ಕೊಳ್ಳುತ್ತೆ. ಹಾಗೆ ಜೊತೆಗೆ ಶುಭ ಭಾವಗಳಲ್ಲಿ ಮತ್ತೆ ವಿಂಗಡಣೆ ಆದರೆ ಆಗ ನೋಡಿ, ಕೇಂದ್ರ 1, 4, 7, 10, ತ್ರಿಕೋಣ 1, 5, 9, ಉಪಚಯ 3, 6, 10, 11 ಈ ಭಾವಗಳು ಶುಭ ಭಾವಗಳಾಗುತ್ತವೆ. ಇಲ್ಲಿ 1, 5, 6 ಮಧ್ಯಮ ಅಂತ ಹೇಳಿದೆ. ಯಾಕೆ ಅಂತಂದರೆ ಈ ಆರನೇ ಭಾವ, ಈ ಎಲ್ಲ ಭಾವಗಳು ಕೂಡ ಫಲಗಳನ್ನು ಮಧ್ಯಮ ಪ್ರಮಾಣದಲ್ಲಿ ಶುಭವಾಗಿಯೂ ಕೊಡುತ್ತವೆ, ಅಶುಭವಾಗಿಯೂ ಮಾಡುತ್ತವೆ. ಹೇಗೆ ಅಂತಂದರೆ ಈ 1, 5, 6 ಯಾವ ಭಾವದ ಜೊತೆಗೆ ಸೇರ್ಕೊಂಡಿರುತ್ತೋ, ಯಾವ ಭಾವದ ಜೊತೆಗೆ ಅದು ಹೊಂದಾಣಿಕೆ ಮಾಡಿಕೊಂಡಿರುತ್ತೋ ಅಥವಾ ಆ ಗ್ರಹಗಳು ಇವುಗಳನ್ನು ತೋರಿಸ್ತಾ ಇದ್ದಾಗ ಇವು ಅಶುಭವಾಗಿ ಪರಿಣಮಿಸುತ್ತವೆ. ಅದೇ ಶುಭ ಭಾವಗಳಾದ ಇವುಗಳಲ್ಲಿ ಜೊತೆಗೆ ಬಂದಿದ್ದಲ್ಲಿ ಅದು ಇವು ಶುಭ ಫಲಗಳನ್ನು ನೀಡುತ್ತೆ. ಹೀಗೆ ಉಪನಕ್ಷತ್ರಾಧಿಪತಿ 8 ಮತ್ತು 12ರ ಉಪನಕ್ಷತ್ರಾಧಿಪತಿ ವಕ್ರರಾಗಿದ್ದಲ್ಲಿ ಅಥವಾ ಶುಭ ಭಾವಗಳನ್ನು ಹೊಂದಿದ್ದಲ್ಲಿ ಆ ಜಾತಕರಿಗೆ ಅತ್ಯಂತ ಶುಭ ಫಲಗಳನ್ನು ಜಾತಕದಲ್ಲಿ ನೀಡುತ್ತೆ. ಬಹಳಷ್ಟು ಜನ ನನ್ನಲ್ಲಿ ಕೇಳ್ಕೊಂಡಿರ್ತೀರಿ, ಜ್ಯೋತಿಷ್ಯವನ್ನು ಕಲಿಸಿ ಕಲಿಸಿ ಅಂಥೇಳಿ. ನನಗೆ ಸಮಯದ ಅಭಾವವಿಲ್ಲ, ಅಭಾವದಿಂದ ನನಗೆ ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಗುರುಗಳಾದ ಶ್ರೀ ಡಾಕ್ಟರ್ ದಿನೇಶ್ ಗುರುಜಿಯವರಲ್ಲಿ ಅವರು ನಕ್ಷತ್ರ ನಾಡಿ ಅನ್ನುವ ಕಾರ್ಯಕ್ರಮದ ಮುಖಾಂತರ ಜ್ಯೋತಿಷ್ಯವನ್ನು ಕಲಿಸ್ತಾರೆ. ದಯಮಾಡಿ ನೀವು ಯಾರ್ಯಾರು ನನ್ನಲ್ಲಿ ಕೇಳ್ಕೊಂಡಿದ್ರಿ ತಾವೆಲ್ಲರೂ ಡಾಕ್ಟರ್ ದಿನೇಶ್ ಗುರುಜಿಯವರ ನಕ್ಷತ್ರ ನಾಡಿ ತರಗತಿಗೆ ಸೇರಿಕೊಂಡು ಅಲ್ಲಿ ನೀವು ಜ್ಯೋತಿಷ್ಯವನ್ನು ಅತ್ಯಂತ ಸುಲಭವಾಗಿ ಕಲಿಬೋದು ಅಂತೇಳಿ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಸಿಗ್ತೇನೆ, ಅಲ್ಲಿವರೆಗೂ ನಮಸ್ಕಾರ.